ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಯಾವ ನಗರವನ್ನು ಎರಡು ಖಂಡಗಳ ನಗರ ಎಂದು ಕರೆಯಲಾಗುತ್ತದೆ? Option A Moscow, option B Sao Paulo, option C Istanbul, option D Abu Dhabi. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಇಸ್ತಾಂಬುಲ್. ಇಸ್ತಾಂಬುಲ್ ನಗರವನ್ನು ಎರಡು ಖಂಡಗಳ ನಗರ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ವಿಶ್ವ ಬ್ಯಾಂಕ್ ಅನ್ನು ಸ್ಥಾಪಿಸಿದ ವರ್ಷ ಯಾವುದು? ಆಪ್ಷನ್ ಎ 1936, ಆಪ್ಷನ್ ಬಿ 1940, option C 1944, option D 1946. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 1944. ವಿಶ್ವ ಬ್ಯಾಂಕ್ ಅನ್ನು ಸ್ಥಾಪಿಸಿದ ವರ್ಷ 1944 ಆಗಿದೆ. ಮುಂದಿನ ಪ್ರಶ್ನೆ, ವಿಶ್ವ ಬ್ಯಾಂಕ್ನ ಪ್ರಧಾನ ಕಚೇರಿಯು ಎಲ್ಲಿ ನೆಲೆಗೊಂಡಿದೆ? Option A New York, option B Washington, option C Paris, option D Berlin. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ವಾಷಿಂಗ್ಟನ್. ವಿಶ್ವ ಬ್ಯಾಂಕಿನ ಪ್ರಧಾನ ಕಚೇರಿಯು ವಾಷಿಂಗ್ಟನ್ನಲ್ಲಿ ನೆಲೆಗೊಂಡಿದೆ. ಮುಂದಿನ ಪ್ರಶ್ನೆ, ಐತಿಹಾಸಿಕ ನಗರವಾದ ಮಚು ಪಿಚು ಯಾವ ದೇಶದಲ್ಲಿದೆ? Option A Bolivia, option B Uruguay, option C Argentina, option D Peru. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಪೇರು. ಐತಿಹಾಸಿಕ ನಗರವಾದ ಮಚು ಪಿಚು ಪೇರು ದೇಶದಲ್ಲಿ ಇದೆ. ಮುಂದಿನ ಪ್ರಶ್ನೆ, ವಿಶ್ವದ ಅತಿ ಹೆಚ್ಚು ಜೈಲು ಜನಸಂಖ್ಯೆಯನ್ನು ಹೊಂದಿರುವ ದೇಶ ಯಾವುದು? Option A Bharat, option B China, option C USA, option D Brazil. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ USA. ವಿಶ್ವದ ಅತಿ ಹೆಚ್ಚು ಜೈಲು ಜನಸಂಖ್ಯೆಯನ್ನು ಹೊಂದಿರುವ ದೇಶ USA ಆಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶವು ಅತಿ ಹೆಚ್ಚು ಶೇಕಡಾವಾರು ಭೂಮಿಯನ್ನು ಹೊಂದಿರುವ ಅರಣ್ಯ ಪ್ರದೇಶದಿಂದ ಆವರಿಸಲ್ಪಟ್ಟಿದೆ? Option A Malaysia, option B Laos, option C Brazil, option D Suriname. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸೂರಿನಾಮ್. ಸೂರಿನಾಮ್ ದೇಶವು ಅತಿ ಹೆಚ್ಚು ಶೇಕಡಾವಾರು ಭೂಮಿಯನ್ನು ಹೊಂದಿರುವ ಅರಣ್ಯ ಪ್ರದೇಶದಿಂದ ಆವರಿಸಲ್ಪಟ್ಟ ದೇಶವಾಗಿದೆ. ಮುಂದಿನ ಪ್ರಶ್ನೆ, ಲಂಡನ್ ಸಿಟಿ ಇಂಗ್ಲೆಂಡ್ ಮೂಲಕ ಹರಿಯುವ ನದಿ ಯಾವುದು? ಆಪ್ಷನ್ ಎ ಸೆವರ್ನ್ ನದಿ, ಆಪ್ಷನ್ ಬಿ ಥೇಮ್ಸ್ ನದಿ, ಆಪ್ಷನ್ ಸಿ ನೈಲ ನದಿ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಥೇಮ್ಸ್ ನದಿ. ಲಂಡನ್ ಸಿಟಿ, ಇಂಗ್ಲೆಂಡ್ ಮೂಲಕ ಹರಿಯುವ ನದಿ ಥೇಮ್ಸ್ ನದಿ ಆಗಿದೆ. ಮುಂದಿನ ಪ್ರಶ್ನೆ, ಮರುಭೂಮಿ ಇಲ್ಲದ ವಿಶ್ವದ ಏಕೈಕ ಖಂಡ ಯಾವುದು? ಆಪ್ಷನ್ ಎ ಉತ್ತರ America, option B Asia, option C Africa, option D Europe. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಯುರೋಪ್. ಮರುಭೂಮಿ ಇಲ್ಲದ ವಿಶ್ವದ ಏಕೈಕ ಖಂಡ ಯುರೋಪ್ ಖಂಡ ಆಗಿದೆ. ಮುಂದಿನ ಪ್ರಶ್ನೆ, ಸ್ಪೇನಿನ ರಾಜಧಾನಿ ಯಾವುದು? Option A Barcelona, option B Madrid, option C Seville, option D Lisbon. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮ್ಯಾಡ್ರಿಡ್. ಸ್ಪೇನಿನ ರಾಜಧಾನಿ ಮ್ಯಾಡ್ರಿಡ್ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶವು ಅತಿ ಹೆಚ್ಚು ಸರೋವರಗಳನ್ನು ಹೊಂದಿದೆ? Option A Canada, option B USA, option C Finland, option D Brazil. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕೆನಡಾ. ಕೆನಡಾ ದೇಶವು ಅತಿ ಹೆಚ್ಚು ಸರೋವರಗಳನ್ನು ಹೊಂದಿದ ದೇಶವಾಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶವು ಅತಿ ಹೆಚ್ಚು ಸಮಯ ವಲಯಗಳನ್ನು ಹೊಂದಿದೆ? Option A England, option B France, option C Russia, option D China. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಫ್ರಾನ್ಸ್. ಫ್ರಾನ್ಸ್ ದೇಶವು ಅತಿ ಹೆಚ್ಚು ಸಮಯ ವಲಯಗಳನ್ನು ಹೊಂದಿದ ದೇಶವಾಗಿದೆ. ಮುಂದಿನ ಪ್ರಶ್ನೆ, ಏಮು ಪಕ್ಷಿ ಯಾವ ದೇಶದಲ್ಲಿ ಕಂಡುಬರುತ್ತದೆ? Option A New Zealand, option B Japan, option C Australia, option D Thailand. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಆಸ್ಟ್ರೇಲಿಯಾ. ಏಮು ಪಕ್ಷಿಯು ಆಸ್ಟ್ರೇಲಿಯಾ ದೇಶದಲ್ಲಿ ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ವಿಶ್ವದ ಅತಿ ಎತ್ತರದ ಜಲಪಾತ ಏಂಜೆಲ್ ಫಾಲ್ಸ್ ಯಾವ ದೇಶದಲ್ಲಿದೆ? ಆಪ್ಷನ್ ಎ ದಕ್ಷಿಣ Africa, option B Peru, option C Norway, option D Venezuela. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ವೆನೆಜುವೆಲಾ. ವಿಶ್ವದ ಅತಿ ಎತ್ತರದ ಜಲಪಾತ ಏಂಜೆಲ್ ಫಾಲ್ಸ್ ವೆನೆಜುವೆಲಾ ದೇಶದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಪ್ಯಾರಿಸ್ ನಗರದ ಮೂಲಕ ಹಾದು ಹೋಗುವ ನದಿ ಯಾವುದು? Option A Seine, option B Thames, option C Nile, option D Volga. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸೇನ್. ಪ್ಯಾರಿಸ್ ನಗರದ ಮೂಲಕ ಹಾದು ಹೋಗುವ ನದಿ ಸೇನ್ ನದಿ ಆಗಿದೆ. ಮುಂದಿನ ಪ್ರಶ್ನೆ, ಯೆಲ್ಲೋಸ್ಟೋನ್ ರಾಷ್ಟ್ರೀಯ ಉದ್ಯಾನವನ ಯಾವ ದೇಶದಲ್ಲಿದೆ? Option A Russia, option B Canada, option C Brazil, option D USA.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ USA. Yellowstone ರಾಷ್ಟ್ರೀಯ ಉದ್ಯಾನವನವು USA ದೇಶದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಯಾವ ಪರ್ವತವನ್ನು ವಿಶ್ವದ ಛಾವಣಿ ಎಂದು ಕರೆಯಲಾಗುತ್ತದೆ? Option A Andes, option B Himalaya, option C Karakoram, option D Pamir. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಪಮೀರ್. ಪಮೀರ್ ಪರ್ವತವನ್ನು ವಿಶ್ವದ ಛಾವಣಿ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಯಾವುದೇ ಮೂಲೆಗಳಿಲ್ಲದ ವಿಶ್ವದ ಅತಿ ಉದ್ದವಾದ ನೇರ ರಸ್ತೆ ಯಾವ ಸ್ಥಳದಲ್ಲಿದೆ? Option A USA, option B Australia, option C Saudi Arabia, option D China. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸೌದಿ ಅರೇಬಿಯಾ. ಯಾವುದೇ ಮೂಲೆಗಳಿಲ್ಲದ ವಿಶ್ವದ ಅತಿ ಉದ್ದವಾದ ನೇರ ರಸ್ತೆ ಸೌದಿ ಅರೇಬಿಯಾದಲ್ಲಿ ಇದೆ. ಮುಂದಿನ ಪ್ರಶ್ನೆ, ವಿಶ್ವದ ಅತಿದೊಡ್ಡ ದ್ವೀಪ ಯಾವುದು? Option A Borneo, option B Finland, option C Sumatra, option D Denmark. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಡೆನ್ಮಾರ್ಕ್. ವಿಶ್ವದ ಅತಿ ದೊಡ್ಡ ದ್ವೀಪ ಡೆನ್ಮಾರ್ಕ್ ಆಗಿದೆ. ಮುಂದಿನ ಪ್ರಶ್ನೆ, USA ಅರಿಜೋನಾದ ಗ್ರ್ಯಾಂಡ್ ಕ್ಯಾನನ್ ಮೂಲಕ ಹರಿಯುವ ನದಿ ಯಾವುದು? ಆಪ್ಷನ್ ಎ ಮಿಸೌರಿ ನದಿ, ಆಪ್ಷನ್ ಬಿ ಕೊಲರಾಡೋ ನದಿ, ಆಪ್ಷನ್ ಸಿ ಮಿಸಿಸಿಪ್ಪಿ ನದಿ, ಆಪ್ಷನ್ ಡಿ ಯೂಕಾನ್ ನದಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕೊಲರಾಡೋ ನದಿ. USA ಅರಿಜೋನಾದ ಗ್ರ್ಯಾಂಡ್ ಕ್ಯಾನನ್ ಮೂಲಕ ಹರಿಯುವ ನದಿ ಕೊಲರಾಡೋ ನದಿ ಆಗಿದೆ. ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.